ಬಾ ಹೋಗ್ ಬಾ, ಸಾವಕಾಶ ಬಾ ಮಗ. ಆಮೇಲೆ ರೆಡ್ ಆಗತ್ತದು.
ಇದು ಈಗ ಇದು ಚಂದ್ರಗಿರಿ. ಚಂದ್ರಗಿರಿ ಅಂತಂದ್ರೆ ಅದು ಭಾಳ ಎತ್ತರ ಆಗಲ್ಲ, ಭಾಳ ದೊಡ್ಡದಾಗಲ್ಲ ಅದು. ಈ ರಾಬಿಸ್ಟಾರ್ ಮತ್ತು ಅರೇಬಿಕ ಅರೇಬಿಕ ಏನಿದೆಯಲ್ಲ, ಅದು ತುಂಬ ದೊಡ್ಡದಾಗತ್ತೆ. ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಂತರ ಲಾಸ್ಟ್ ಇಯರ್ ಹಾಕಿದ್ದು. ಇದು ಒಂದು ವರ್ಷದ ಗಿಡ ಇದು. ಲಾಸ್ಟ್ ಮೇ ಜೂನಲ್ಲಿ ನಾವು ಬರ್ಬೋದು. ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ. ಇದೆಲ್ಲ ಮಧ್ಯೆ ಮಧ್ಯೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ ಎಲ್ಲ ಕಡೆ ಈಗ ಇಷ್ಟು ಗ್ರೋತ್ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷನೂ ಬರ್ಬೋದು ಅದು, ಇಲ್ಲ, ಅದು ಈ ವರ್ಷ ಬರಬಾರ್ದು ಅದು. ಅಂದರೆ ಇದು ಫಸಲು ಹಿಡಿಯೋಷ್ಟು ಕೆಪಾಸಿಟಿ ಇರಲ್ಲ, ಬೆಳವಣಿಗೆ ಇರಲ್ಲ ಇದು. ಬೆಳೆದೇ ಅಷ್ಟೇ ಅದು.
ಯಾರು?
ಆ ಗೂಡನ್ ತುಂಬ ಅಡಿಕೆ ಈಗ ಆಗಲ್ಲ, ಅಯ್ಯೋ ಆಗಲ್ಲ ಅನ್ಬಾರ್ದು. ಅಂದ್ರೆ ನೋಡು, ಈಗ ಎಷ್ಟು ಭಾರತ.